ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಈ ದಿವಸ ದೊಡ್ಡ ಬೊಮ್ಮನಹಳ್ಳಿ ಗ್ರಾಮದಲ್ಲಿ, ಇದು ಈ ಗ್ರಾಮ ಬಹಳ ಪುರಾತನವಾದಂಥ ಜಾತ್ರೆ ಕೂಡ ನಡೀತದೆ. ಇದು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಗ್ರಾಮ. ಇಲ್ಲಿ ಸುಮಾರು ನಾಲ್ಕು ವರ್ಷದ ಹಿಂದೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಈ ಗ್ರಾಮಕ್ಕೆ ಭೇಟಿ ನೀಡಿ ಆರು ವರ್ಷ ಆಗಿದೆ. ಅಲ್ಲಿ ಗೇಟು ಇದೆ. ಆ ಒಂದು ಸಂದರ್ಭದಲ್ಲಿ ಸುಮಾರು ಜನ ಇಲ್ಲಿ ಸೇರಿ ರೈತರ ಹಕ್ಕೊತ್ತಾಯಗಳನ್ನ ನಾವು ನಾಳೆ ಬೆಳಗ್ಗೆ ರೈತರು ಸರ್ಕಾರದಿಂದ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ರೈತರಲ್ಲಿ ಒಗ್ಗಟ್ಟು ಬೇಕು ಅಂತ ಸರ್ಕಾರಗಳನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರೈತ ಸಂಘ, ರೈತರು. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಸುಮಾರು ನಲವತ್ತಾರು ವರ್ಷಗಳ ಹಿಂದೆ ನರಗುಂದ ಮತ್ತು ನವಲಗುಂದ, ಹುಬ್ಬಳ್ಳಿ, ಧಾರವಾಡ, ಹುಬ್ಬಳ್ಳಿ ಜಿಲ್ಲೆನಲ್ಲಿ ರೈತರನ್ನ, ಸುಮಾರು ಜನ ರೈತರನ್ನ ಸರ್ಕಾರದ ಆದೇಶದ ಮೇರೆಗೆ ಮೇರೆಗೆ ಗೊಬ್ಬರದ ವಿಚಾರದಲ್ಲಿ, ಟಿ ಎ ಪಿ ವಿಚಾರದಲ್ಲಿ ಸುಮಾರು ಜನ ರೈತರನ್ನ ಗುಂಡಿಕ್ಕಿ ಕೊಲ್ತಾರೆ. ಅಂದಿನಿಂದ ಇವತ್ತಿನವರೆಗೂ ಕೂಡ ಅದೇ ಕೊನೆ ಆಯಿತು, ಅದೇ ಮೊದಲಾಯಿತು. ಇಡೀ ರಾಜ್ಯದಲ್ಲಿ ರೈತರ ಮೇಲೆ ಸರ್ಕಾರಗಳು ದಬ್ಬಾಳಿಕೆ ಮಾಡಂಗಿಲ್ಲ. ನಾವು ಮೊದಲಿಗೆ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದ್ರೆ ನಮ್ಮ ಮನೆಗಳಲ್ಲೆಲ್ಲ ಜಪ್ತಿ ಮಾಡ್ತಾ ಇದ್ರು. ನಂಜುಂಡ ಸ್ವಾಮಿ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರು ಮತ್ತೆ ಸುಂದರೇಶ್ ಅವರು ಶಿವಮೊಗ್ಗದಲ್ಲಿ ಇವರು ಒಂದು ಸಂಘ ಸ್ಥಾಪನೆ ಮಾಡಿ ಇಡೀ ರಾಜ್ಯಾದ್ಯಂತ ರೈತರನ್ನ ಅರಿವು ಮೂಡಿಸಿ ಯಾವುದೇ ಸರ್ಕಾರ ರೈತರ ಮೇಲೆ ದಬ್ಬಾಳಿಕೆ ಮಾಡಂಗಿಲ್ಲ. ಯಾಕೆಂದ್ರೆ ನಾವು ಇಡೀ ವಿಶ್ವಕ್ಕೆ ಅನ್ನ ಕೊಡ್ತಕ್ಕಂಥವ್ರು. ಎಲ್ಲ ಸರ್ಕಾರಗಳು ಕೂಡ ರೈತರು ರೈತರು ಅಂತ ಹೇಳ್ಕೊಂಡು ನಾವು ರೈತರಾಗೇ ಉಳಿದಿದ್ದೀವಿ, ಭೂಮಿಗೆ ದುಡಿತಾನೇ ಇದ್ದೀವಿ. ಎಷ್ಟೋ ಜನ ಈಗ ರಿಯಲ್ ಎಸ್ಟೇಟ್ ಮಾಫಿಯಾ ಇರ್ಬೋದು, ಬೇರೆ ಬೇರೆ ರಾಜಕಾರಣಿ ರಾಜಕಾರಣ ಇರ್ಬೋದು, ಎಲ್ಲರೂ ಕೂಡ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಗಳಿಗೆ ಏರ್ತಾ ಇದ್ದಾರೆ. ಆದರೆ ರೈತ ಮಾತ್ರ ಯಾರು ರೈತಾಪಿ ಕೆಲಸ ಮಾಡಿ ಸ್ವಲ್ಪ ಮುಂದೆ ಹೋದ್ರೂ ಕೂಡ ಅವರು ರೈತರನ್ನ ಮರೀತಾರೆ. ಅದಕ್ಕೆ ರೈತರು ರೈತರಾಗೇ ಉಳಿದಿದ್ದೀವಿ. ಆದರೆ ನಾವು ರೈತರಾದಂಥವರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ. ನಾವು ಯಾರ ಹತ್ರ ಕೂಡ ಕೈ ಚಾಚ್ತಾ ಇಲ್ಲ. ನಾವು ನಮ್ಮ ಕೈ, ಬಾಯಿ, ಜೋಬು ರೈತರದ್ದು ಸ್ವಚ್ಛವಾಗಿದೆ. ಅದಕ್ಕೆ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ರೈತರಿಗೆ ಹೆಚ್ಚಿನ ಒಂದು ಒಲವು ಕೊಡಬೇಕು, ಹೆಚ್ಚಿನ ಒಂದು ಸಹಾಯಧನಗಳು ಕೊಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮೊದಲು ರೈತರಿಗೆ ನೀಡಬೇಕು. ಮತ್ತು ವಿಶೇಷವಾಗಿ ರೈತರು ಇಕ್ಕಟ್ಟಿನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಮಾವು ಇದು ಈಗ ತುಟಿಗೆ ಸವರ್ತಾ ಇದ್ದಾರೆ, ಏನು ಜೇನು ಜೇನುತುಪ್ಪ ಸವರ್ದಂಗೆ. ನಾವು ಸಲಹೆ ಕೊಟ್ವಿ, ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ವಿ, ಆದರೆ ಯಾರ ಮಾತು ಯಾರು ಅವ್ರಿಗೆ ಬೇಕಾದ ರೀತಿಯಲ್ಲಿ ಮಾಡ್ಕೊಂಡ್ರು. ಎಕರೆ ಇಂತಿಷ್ಟು ಕೊಟ್ಟರೆ ಇಲಾಖೆಗಳಿಗೆ ಭೇಟಿ ನೀಡಿ, ಇಲಾಖೆಗಳ ಇಲಾಖೆ ಇಲಾಖೆಯವರು ಭೇಟಿ ನೀಡಿ ತೋಟಗಳಿಗೆ, ತೋಟದಲ್ಲಿ ಏನು ನಷ್ಟ ಆಗಿದೆ, ಈಗ ಸುಮಾರು ಮೂವತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಸಹಾಯ ಸಿಗ್ತಾ ಇದೆ. ಎಪ್ಪತ್ತೈದು ಪರ್ಸೆಂಟ್ ಜನ ತೋಟಗಳಲ್ಲಿ ಮಾವಿನಕಾಯಿ ಕೊಳಿತಾ ಇದೆ. ಇದು ಇದನ್ನು ಕೂಡ ಯದ್ವಾ ತದ್ವಾ ಮಾಡ್ತು ಸರ್ಕಾರ. ಈ ರೀತಿ ಮಾಡಬಾರ್ದು ಅಂತೇಳಿ ನಾವು ಎಚ್ಚರಿಸಬೇಕಾದ್ರೆ ನಾವು ರೈತರು ಒಗ್ಗಟ್ಟಾಗಬೇಕು. ಎಕರೆಗೆ ಇಂತಿಷ್ಟು ಅಂತೇಳಿ ನೀವು ಮಾಡಿ ಅಂತೇಳಿ ಹೇಳಿದ್ವಿ, ಯಾರ ತೋಟ ನಷ್ಟ ಆಗಿದ್ರೆ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ಸರ್ಕಾರ ಕಿವಿ ಕೊಡಲಿಲ್ಲ. ಅವ್ರದೇ ಅವ್ರದೇ ಆದಂಥ ಈಗ ನೂರು ಕೋಟಿನೋ ನೂರೈವತ್ತು ಕೋಟಿನೋ ಬಿಡುಗಡೆ ಮಾಡಿದ್ರು ಇಪ್ಪತ್ತು ಕೋಟಿ ಕೂಡ ಖರ್ಚಾಗೋದಿಲ್ಲ, ವಾಪಸ್ ಉಳಿತದೆ. ಅವ್ರು ಮಾಡಿರೋ ಕಾನೂನುಗಳಲ್ಲಿ, ಅವ್ರು ಮಾಡಿರೋ ಒಂದು ಇದರಲ್ಲಿ ವಾಪಸ್ ಹೋಗ್ತದೆ ದುಡ್ಡು. ಆ ರೀತಿ ಇರುವಾಗ ನಾವು ರೈತರು ಒಗ್ಗಟ್ಟಾಗಬೇಕು. ಹೆಚ್ಚು ಜನ ಸದಸ್ಯತ್ವನ ನೋಂದಣಿ ಮಾಡಿ, ನೀವು ರೈತರು ಸದಸ್ಯತ್ವ ಮಾಡಿ. ಈಗ ನಮ್ಮ ಗ್ರಾಮದಲ್ಲಿ ಸುಮಾರು ಇನ್ನೂರು ಮುನ್ನೂರು ಇನ್ನೂರು ಇನ್ನೂರೈವತ್ತು ಜನ ಇದ್ದೀವಿ. ಎಲ್ಲ ಕೂಡ ರಿನ್ಯೂವಲ್ ಆಗಬೇಕು. ಎಲ್ಲ ಕೂಡ ರಿನ್ಯೂವಲ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಗಳ ವಿರುದ್ಧ, ಕೇಂದ್ರ ಸರ್ಕಾರ ಈಗ ನೋಡಿ ಅದೇನದು ಕಿಸಾನ್ ಸ ಇದು ಮತ್ತೆ ಇಲ್ಲ, ನಾನು ಅದು ಆರು ತಿಂಗಳಿಂದ ಕೇಂದ್ರ ಸರ್ಕಾರದಿಂದ ಬರಬೇಕಾದಂಥ ಎರಡು ಸಾವಿರ ರೂಪಾಯಿ ಹಾಕ್ತೀವಿ ಅಂತೇಳಿ ಈಗ ಆರು ಆರು ತಿಂಗಳಿಂದ ಅದು ಕೂಡ ದುಡ್ಡಿಲ್ಲ. ಅದಕ್ಕೆ ಮಲತಾಯಿ ಧೋರಣೆನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ರೈತರ ಬಗ್ಗೆ ಒಂದು ಇದು ಮಾಡಿದಾಗ ನಾವು ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಹೋರಾಟ ಮಾಡಬೇಕಾಗ್ತದೆ. ಹೋರಾಟದಿಂದನೇ ಇವಾಗ ಕೇಳ್ದಿದ್ದು ಅಮ್ಮನೂ ಕೂಡ ಇಡಲ್ಲ ಅಂತೇಳಿ ಸರ್ಕಾರಗಳು ಅವ್ರದೇ ಆದಂಥ ಒಂದು ಇದರಲ್ಲಿ ನಡೀತಾರೆ. ಅವಾಗ ನಾವು ಎಚ್ಚರಿಕೆ ಎಚ್ಚರಿಕೆಗೆ ಒಂದು ಇದನ್ನು ಅವ್ರಿಗೆ ಚಾಟಿ ಬೀಸಬೇಕಾಗ್ತದೆ. ಎಷ್ಟೇ ಬುದ್ಧಿವಂತರಾದರೂ ಕೂಡ ಅವರು ರಾಜಕಾರಣ ರಾಜಕಾರಣನೇ. ನಮ್ಮ ಬೇಡಿಕೆಗಳು ಈಡೇರಬೇಕು ಅಂದರೆ ನಾವು ಕೇಳಬೇಕು, ನಾವು ಸರ್ಕಾರದ ಮೇಲೆ ಒತ್ತಡ ಆಗಬೇಕು. ಅದಕ್ಕೆ ಇವತ್ತಿನ ದಿವಸ ನಾವು ರೈತರ ಒಂದು ಹುತಾತ್ಮ ದಿನಾಚರಣೆ ಅಂತ ಇಪ್ಪ ಇಪ್ಪತ್ತೊಂದನೇ ತಾರೀಕು ಪ್ರತಿ ವರ್ಷ ಜುಲೈನಲ್ಲಿ ರೈತರನ್ನು ನೆನೆಸ್ಕೊಂಡು ಈಗ ನರಗುಂದ ನವಲಗುಂದ ಇದಕ್ಕೆ ನಾನು ಕೂಡ ಸುಮಾರು ನಾಲ್ಕು ಸಾರಿ ಐದು ಸಾರಿ ನಮ್ಮ ರಾಜ್ಯಾಧ್ಯಕ್ಷರು ಭಕ್ತರಳ್ಳಿ ಬೈರೇಗೌಡರ ಜೊತೆ ಭೇಟಿ ಕೊಟ್ಟಿದ್ದೀನಿ. ಆದರೆ ಈಗ ನನಗೆ ಆರೋಗ್ಯದ ಸಮಸ್ಯೆ, ಈಗ ಇಲ್ಲಿ ಇಲ್ಲಿಗೆ ಬರ್ತಾ ಇರಲಿಲ್ಲ, ಇಲ್ಲ ಅಂದಿದ್ರೆ ನಾನು ನರಗುಂದ ನವಲಗುಂದಲ್ಲಿ ಇರ್ತಿದ್ದೆ. ಎಲ್ಲ ನಮ್ಮ ರಾಜ್ಯ ಎಲ್ಲ ಕೂಡ ಈಗ ಅಲ್ಲಿ ಸೇರಿದ್ದಾರೆ ಎಲ್ಲನೂ. ನನಗೆ ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ನಾನು ಅಲ್ಲಿ ಭಾಗವಹಿಸೋಕ್ಕಾಗಿಲ್ಲ. ಅವ್ರಿಗೂ ಕೂಡ ವಿಚಾರ ಮುಟ್ಟಿಸಿದ್ದೀವಿ. ನನಗೆ ಭಾಳ ಸಂತೋಷ ಆಗ್ತಾಯಿದೆ ಈ ಗ್ರಾಮದಲ್ಲಿ ಇಂಥ ಒಂದು ಸುದಿನ ಎಲ್ಲರೂ ಕೂಡ ವರ್ಷ ವರ್ಷವೂ ಎಲ್ಲ ರೈತರ ಕಾರ್ಯಕ್ರಮಗಳನ್ನು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಎಲ್ರಿಗೂ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.